ನಮಸ್ಕಾರ, ನಾನು ಡಾಕ್ಟರ್ ಬಾಲಕೃಷ್ಣನ್, ಪ್ರೊಫೆಸರ್, ಕಿವಿ ಮೂಗು ಗಂಟಲು ವಿಭಾಗ, ಕಸ್ತೂರ್ಬಾ ಆಸ್ಪತ್ರೆ, ಮಣಿಪಾಲ. ನಾನು ಈಗ ಸೈನಸ್ ಇನ್ಫೆಕ್ಷನ್ ಬಗ್ಗೆ ಹೇಳಲು ಇಚ್ಛೆಪಡುತ್ತೇನೆ. ಸೈನಸ್ ಎಂಬುದು ಮುಖದ ಎಲುಬಿನಲ್ಲಿರುವಂತಹ ಟೊಳ್ಳು ಪ್ರದೇಶಗಳು. ಈ ಟೊಳ್ಳು ಪ್ರದೇಶಗಳು ಒಳಗೆ ಮ್ಯೂಕೋಸ ಎಂಬ ಚರ್ಮವನ್ನು ಹೊಂದಿರುತ್ತೆ. ಈ ಮ್ಯೂಕೋಸ್ ಎಂಬುದು ನೇಸಲ್ ಕ್ಯಾವಿಟಿ, ಮೂಗಿನ ಒಳಗೆ ಓಪನ್ ಆಗುತ್ತದೆ. ಸೊ ನೆಗಡಿ ಆದಾಗ ಈ ಟೊಳ್ಳು ಪ್ರದೇಶಗಳು ಕೂಡ ಇನ್ಫೆಕ್ಷನ್ ಆಗಬಹುದು. ಆ ಇನ್ಫೆಕ್ಷನ್ಗೆ ಸೈನಸೈಟಿಸ್ ಅಂತ ಹೇಳ್ತೇವೆ. ಸಾಮಾನ್ಯ ನೆಗಡಿ ಅನ್ನೋದು ವೈರಲ್ ಇನ್ಫೆಕ್ಷನ್ಗೆ ಸಾಮಾನ್ಯ ನೆಗಡಿ ಅಂತ ಹೇಳ್ತೇವೆ. ಅಥವಾ ಕೆಲವೊಮ್ಮೆ ಅಲರ್ಜಿ ಆಗಿ ನೆಗಡಿ ಆಗಬಹುದು, ಅಥವಾ ಟೆಂಪರೇಚರ್ ಅಥವಾ ಹ್ಯುಮಿಡಿಟಿ ವ್ಯತ್ಯಾಸದಿಂದ ಆಗುವಂತ ನೆಗಡಿಗೆ ವ್ಯಾಸೋಮೋಟರ್ ರೈನೈಟಿಸ್ ಅಂತ ಹೇಳುತ್ತೇವೆ. ಇನ್ನು ಕೆಲವು ಕಾರಣಗಳೆಂದ್ರೆ ತುಂಬಾ ಇರಿಟೆಂಟ್ಸ್, ಅಂದ್ರೆ ಧೂಳು ಪ್ರದೇಶಕ್ಕೆ ಹೋದಾಗ ಇರಿಟೆಂಟ್ಸ್ ಅಂತ ಆಗುತ್ತೆ, ಅದು ಕೂಡ ನೆಗಡಿ ಆಗಬಹುದು. ಈ ನೆಗಡಿಯಿಂದ ಸೈನಸ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರುತ್ತದೆ. ಈ ಸೈನಸ್ ಇನ್ಫೆಕ್ಷನ್ ಆದಾಗ ನಮಗೆ ಏನಾಗುತ್ತಂದ್ರೆ ನೋವು ಬರ್ಬೋದು, ಆ ಪ್ರದೇಶಗಳಲ್ಲಿ ನೋವು ಬರ್ಬೋದು, ಅಥವಾ ಭಾರ, ತಲೆ ಭಾರ ಆಗಬಹುದು, ಅಥವಾ ಮೂಗಿಂದ ಗಟ್ಟಿ ಕಫ ಬರ್ಬೋದು, ಮೂಗಿಂದ ಗಂಟ್ಲಿಗೂ ಕೂಡ ಗಟ್ಟಿ ಕಫ ಬರ್ಬೋದು, ಅಥವಾ ಮೂಗಲ್ಲಿ ಕೆಟ್ಟ ವಾಸನೆ ಬರ್ಬೋದು. ಈ ಎಲ್ಲ ಲಕ್ಷಣಗಳಿದ್ದರೆ ಸೈನಸ್ ಇರುವ ಸಾಧ್ಯತೆ ಹೆಚ್ಚು. ಈ ಸೈನಸ್ ಇರುವ ಸಂದೇಹ ಆದರೆ ನಾವು ಮೂಗಿನೊಳಗೆ ಇಣುಕಿ ನೋಡುತ್ತೇವೆ, ಅಂಡ್ ರೈನೋಸ್ಕೋಪಿ ಅಂತ ಹೇಳುತ್ತೇವೆ ಅಥವಾ ಎಂಡೋಸ್ಕೋಪಿ ಅಂತ ಹೇಳುತ್ತೇವೆ. ಈ ಇಣುಕಿ ನೋಡುವಾಗ ಮೂಗಿನ ಒಳಗಿನ ಚರ್ಮ, ಮ್ಯೂಕೋಸ್ ಅಂತ ಏನು ಹೇಳುತ್ತೇವೆ, ಆ ಚರ್ಮ ಊದ್ಕೊಂಡಿದೆಯಾ ಅಂತ ನೋಡುತ್ತೇವೆ. ಕೆಲವು ಭಾಗಗಳನ್ನು ಊದ್ಕೊಂಡಿದ್ರೆ ಅಥವಾ ದುರ್ಮಾಂಸದ ಬೆಳ್ಕೊಂಡಿದ್ರೆ ಅದು ಪಾಲಿಪ್ ಅಂತ ಹೇಳ್ಕೊಳ್ತೇವೆ. ಅಥವಾ ಕೆಲವೊಮ್ಮೆ ಗಟ್ಟಿ ಕಫ ಕಂಡು ಬರುತ್ತದೆ ಅಥವಾ ಕ್ರಸ್ಟಿಂಗ್ ಕಂಡು ಬರುತ್ತದೆ. ಇದೆಲ್ಲ ಕಂಡು ಬಂದ್ರೆ ನಾವು ಈ ರೋಗಿಗಳಿಗೆ ಎಂಡೋಸ್ಕೋಪಿ ಅಂತ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಕೆಲವೊಮ್ಮೆ ಎಕ್ಸ್ರೇ ಅಥವಾ ಸ್ಕ್ಯಾನ್ಗಳನ್ನು ಮಾಡಿ ನಾವು ಅದನ್ನ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕಾಗುತ್ತದೆ. ಸೈನಸ್ ಇನ್ಫೆಕ್ಷನ್ ಯೂಶುವಲಿ ನಾವು ಔಷಧಿಯಲ್ಲಿ ಗುಣಪಡಿಸಬಹುದು. ಔಷಧಿಗಳೆಂದರೆ ಕೆಲವೊಮ್ಮೆ ಆಂಟಿಬಯೋಟಿಕ್ಗಳು ಬೇಕಾಗಬಹುದು, ಕಫ ಕಡಿಮೆ ಮಾಡುವಂತ ಔಷಧಿಗಳು ಬೇಕಾಗಬಹುದು, ಅಥವಾ ಕಫಗಳನ್ನು ತೊಳೆಯುವಂತ ಮೂಗು ನೇಸಲ್ ಡೂಷಸ್ ಅಂತ ಹೇಳುತ್ತೇವೆ, ಸಲೈನ್ ನೇಸಲ್ ಡೂಷಸ್ ಅಂತ ಏನು ಹೇಳುತ್ತೇವೆ, ಅದನ್ನು ಪ್ರಿಸ್ಕ್ರೈಬ್ ಮಾಡಬಹುದು. ಅಥವಾ ಒಳಗಿನ ಊತವನ್ನು ಕಡಿಮೆ ಮಾಡಲಿಕ್ಕೆ ಸ್ಟೀರಾಯ್ಡ್ ನೇಸಲ್ ಸ್ಪ್ರೇ ಅಂತ ಯೂಸ್ ಮಾಡ್ತೇವೆ. ಈ ಸ್ಟೀರಾಯ್ಡ್ ನೇಸಲ್ ಸ್ಪ್ರೇ ತುಂಬಾ ಸೇಫ್ ಸ್ಪ್ರೇ ಅದು, ಯಾಕಂದ್ರೆ ಅದು ರಕ್ತಕ್ಕೆ ಹೋಗೋದಿಲ್ಲ, ಅದು ಲೋಕಲ್ ಆಕ್ಷನ್ ಅಲ್ಲಿ ಮಾತ್ರ ಕೆಲಸ ಮಾಡುತ್ತದೆ. ಇನ್ನು ಕೆಲವೊಂದು ನೇಸಲ್ ಡ್ರಾಪ್ಸ್ ಯೂಸ್ ಮಾಡಬಹುದು. ಈ ನೇಸಲ್ ಡ್ರಾಪ್ಸ್ ಅನ್ನ ಜಾಸ್ತಿ ದಿವಸ ಯೂಸ್ ಮಾಡಂಗಿಲ್ಲ, ಒಂದು ವಾರ ಮಾತ್ರ ಯೂಸ್ ಮಾಡಬಹುದು. ಈ ಮೆಡಿಕಲ್ ಟ್ರೀಟ್ಮೆಂಟ್ ಅಲ್ಲಿ ಸರಿ ಆಗ್ತಾ ಇಲ್ಲ ಅಂದ್ರೆ ಆವಾಗ ಅವರಿಗೆ ಸರ್ಜಿಕಲ್ ಟ್ರೀಟ್ಮೆಂಟ್, ಆಪರೇಷನ್ ಮಾಡಬೇಕಾಗುವ ಅವಶ್ಯಕತೆ ಬರ್ಬೋದು. ಅದು ಹೆಚ್ಚಿನ ಅಂಶ ಕ್ರಾನಿಕ್ ಸೈನಸೈಟಿಸ್ ಇದ್ದಾಗ ಮಾತ್ರ. ಅಕ್ಯೂಟ್ ಅಂದ್ರೆ ಚಿಕ್ಕ 12 ವಾರ ಒಳಗೆ ಸಿಂಪ್ಟಮ್ಸ್ ಇರುವಂತದಕ್ಕೆ ಅಕ್ಯೂಟ್ ಸೈನಸೈಟಿಸ್ ಅಂತ ಹೇಳುತ್ತೇವೆ. ಅದರಲ್ಲಿ ಕಾಂಪ್ಲಿಕೇಶನ್ಸ್ ಆದ್ರೆ ಮಾತ್ರ, ಅದು ಕಣ್ಣಿಗೆ ಅಲ್ಲಿ ಇನ್ಫೆಕ್ಷನ್ ಹೋಗೋದು ಅಥವಾ ಮೆದುಳಿಗೆ ಇನ್ಫೆಕ್ಷನ್ ಹೋಗೋದು ಅಂತ ಪ್ರಕ್ರಿಯೆ ಇದ್ರೆ ಆವಾಗ ನಾವು ಸರ್ಜಿಕಲ್ ಟ್ರೀಟ್ಮೆಂಟ್ ಅನ್ನು ತುರ್ತಾಗಿ ಮಾಡಬೇಕಾಗಿ ಅವಶ್ಯಕತೆ ಬರ್ಬೋದು. ಈ ಸರ್ಜರಿ ಅನ್ನೋದು ಎಂಡೋಸ್ಕೋಪ್ ಮೂಲಕ, ಅಂದ್ರೆ ದುರ್ಬೀನ್ ಎಂಡೋಸ್ಕೋಪ್ ಮೂಲಕ ಮೂಗೊಳಗೆ ಹೋಗಿ ಸೈನಸ್ಗಳನ್ನು ಓಪನ್ ಮಾಡಿ ಕಫನೆಲ್ಲ ಸಲೀಸಾಗಿ ಹೊರಗೆ ಬರುವಂತೆ ಮಾಡುವಂತ ಪ್ರಕ್ರಿಯೆ ಸರ್ಜರಿ, ಅದಕ್ಕೆ ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ ಅಂತ ಹೇಳುತ್ತೇವೆ. ಈ ಸರ್ಜರಿ ಈಗ ಇದು ಎಲ್ಲ ಕಡೆ ನಮ್ಮ ಆಸ್ಪತ್ರೆಯಲ್ಲೂ ಲಭ್ಯವಿದೆ. ಧನ್ಯವಾದ.